TV2 kannadanews ಗೆ ಸ್ವಾಗತ. ನಾನು ನಿಧಿ ರಾಠೋಡ್. ಕಾಕನೂರು ಗ್ರಾಮದಲ್ಲಿ ರೈತನೋರ್ವ ತೋಟದಲ್ಲಿ ಮೋಟಾರ್ ಇಳಿಸುವಾಗ ವಿದ್ಯುತ್ ಸ್ಪರ್ಶಿಸಿ ಸಾವಿಗೀಡಾಗಿದ್ದಾನೆ. ಬನ್ನಿ ಹಾಗಾದ್ರೆ ಈ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ನೋಡೋಣ. ತೋಟ ಕಟ್ಟಲು ಹೊಲದಲ್ಲಿ ಕೊರೆಸಿದ್ದ ಬೋರ್ವೆಲ್ಗೆ ಮೋಟಾರ್ ಇಳಿಸುವಾಗ ವಿದ್ಯುತ್ ತಂತಿ ತಗುಲಿ ಕಾರ್ಮಿಕ ಸ್ಥಳದಲ್ಲಿಯೇ ಮೃತನಾದ ಘಟನೆ Santhebennur ಪೊಲೀಸ್ ಠಾಣಾ ವ್ಯಾಪ್ತಿಯ ಕಾಕನೂರು ಗ್ರಾಮದಲ್ಲಿ ನಡೆದಿದೆ. ಚನ್ನಗಿರಿ ಪಟ್ಟಣದ ವಡ್ನಾಳ ರಾಜಣ್ಣ ಬಡಾವಣೆ ನಿವಾಸಿ ಹನುಮಂತಪ್ಪ ಎಂಬ 30 ವರ್ಷದ ವ್ಯಕ್ತಿ ಮೃತ ದುರ್ದೈವಿಯಾಗಿದ್ದಾನೆ. ಇನ್ನು ತಾಲೂಕಿನ ಕಾಕನೂರು ಗ್ರಾಮದ ನಾಗರಾಜ್ರವರ ಜಮೀನಿನಲ್ಲಿ ಬೋರ್ವೆಲ್ಗೆ ಮೋಟಾರ್ ಇಳಿಸಲು ಬೆಳಗ್ಗೆ ಜಕ್ಕಲಿ ಗ್ರಾಮದ ಹಾಲೇಶಪ್ಪ ಎಂಬುವವರು ಟ್ರ್ಯಾಕ್ಟರ್ನಲ್ಲಿ ಮೋಟಾರ್ ಇಳಿಸುವಾಗ ಮೇಲೆ ಹಾದು ಹೋಗಿದ್ದ 11 ಕೆವಿ ವಿದ್ಯುತ್ ತಂತಿ ಟ್ರ್ಯಾಕ್ಟರ್ಗೆ ತಗುಲಿದ್ದು, ಸ್ಥಳದಲ್ಲಿಯೇ ಇದ್ದಂತಹ ಹನುಮಂತಪ್ಪ ಆಲೇಶಪ್ಪರವರಿಗೆ ವಿದ್ಯುತ್ ಶಾಕ್ ತಗುಲಿದೆ. ವಿದ್ಯುತ್ ಶಾಕ್ ತಗುಲಿದ್ದು ಸಾವಿನಿಂದ ಪಾರಾಗಿದ್ದು ಸಣ್ಣ ಪುಟ್ಟ ಗಾಯಗಳಾಗಿವೆ. ಸ್ಥಳಕ್ಕೆ Santhebennur ಪೊಲೀಸ್ ಠಾಣಾ ಪಿಎಸ್ಐ ಜಿ ಜಗದೀಶ್ ರವರು ಭೇಟಿ ನೀಡಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.
11 KV line ತಡೀತೈತೇನೆ ಇದು? ಅಲ್ಲ, ಅವ್ ಗಾಡಿ ತರ್ಬೇಕಾದ್ರೆ ಗೊತ್ತಾಗಲ್ಲ ಲೈನ್ ಐತೆ ಅಂತ.
ಅದನ್ನ ಬಿಟ್ಟಿದಾರೆ.